ಮಳೆ ಹಿನ್ನೆಲೆ ಬೆಳಗಾವಿಯ ಎಲ್ಲ ಜಲಾಶಯಗಳು ಭರ್ತಿ. ಪಶ್ಚಿಮ ಘಟ್ಟಗಳಲ್ಲಿ ಸುರಿಯುತ್ತಿರುವ ರಣಭೀಕರ ಮಳೆಗೆ ಬೆಳಗಾವಿಯಲ್ಲಿರುವ ಎಲ್ಲ ಜಲಾಶಯಗಳ ಸಂಪೂರ್ಣ ಭರ್ತಿಯಾಗಿದ್ದು, ಹುಕ್ಕೇರಿ ತಾಲೂಕಿನ ಶಿರೂರು ಜಲಾಶಯದ ಮೂರು ಗೇಟ್ನಿಂದ ಹೆಚ್ಚುವರಿ ನೀರನ್ನು ಹರಿಬಿಡಲಾಗುತ್ತಿದೆ. 3.7 ಟಿಎಂಸಿ ಸಾಮರ್ಥ್ಯ ಇರುವ ಶಿರೂರು ಡ್ಯಾಂನಲ್ಲಿ ಈಗ 3.1 ಟಿಸಿಎಂ ನೀರು ಸಂಗ್ರಹವಾಗಿದೆ. ಆರು ಗೇಟ್ ಹೊಂದಿರುವ ಈ ಡ್ಯಾಂ ಮೂರು ಗೇಟ್ನಿಂದ ಪ್ರತಿನಿತ್ಯ 4500 ಕ್ಯೂಸೆಕ್ಸ್ ನೀರನ್ನು ಹೊರಬಿಡಲಾಗುತ್ತಿದೆ. ವರದಿ ವಿಠಲ್ ಭಜಂತ್ರಿ, UK1 NEWS, Belagavi.